ಓಕೆ, ನಮಸ್ಕಾರ. ಭಾಗ 2 ಮತ್ತು ಮುಂದುವರಿಸ್ತಾ ಇದ್ದೀವಿ. ಅದು ರಾಯಬಾಗ ತಾಲೂಕಿನ ಬಸ್ತವಾಡ ಗ್ರಾಮದ ರಾಜ್ಯ ಮಟ್ಟದ ಕೈವಲ್ಯ ಪದ್ಧತಿ ಭಜನಾ ಸ್ಪರ್ಧೆಯ ನಡೀತಕ್ಕಂಥ ರೂಪುರೇಷೆಗಳ ಬಗ್ಗೆ, ನಿಯಮಾವಳಿಗಳ ಬಗ್ಗೆ, ಮೊದಲನೇದಾಗಿ ಟೈಮಿಂಗ್ ಬಗ್ಗೆ ಮಾತಾಡಿದ್ವಿ. ಮೊದಲು ಸಮಯಕ್ಕೆ ಸರಿಯಾಗಿ ಬರ್ತಕ್ಕಂಥದ್ರ ಬಗ್ಗೆ, ಆಮೇಲೆ ಕಾರ್ಯಕ್ರಮ ನಡೆಯೋದು ಮುಂದಿನ ಮಾತು, ಯಶಸ್ವಿ ಮುಂದಿನ ಮಾತು. ಯಶಸ್ವಿ ಕಲಾವಿದರು ಬಂದ್ರಾಗತ್ತೆ. ಆಮೇಲೆ ಯಾವುದೇ ಕಾರಣಕ್ಕೂ ಕಲಾವಿದರನ್ನು ತಿದ್ದುಪಡಿ ಮಾಡೋಕ್ಕೆ ಸಾಧ್ಯತೆ ಇಲ್ಲ. ಸರಿಯಾದ ಸಮಯಕ್ಕೆ ಹೆಸರು ಕೊಡ್ರಿ ಅಂತಕ್ಕಂಥದ್ದನ್ನು ಅದು ಸಾಧ್ಯತೆ ಇಲ್ಲ. ಕಮಿಟಿಯವರು ಮನಸ್ಸು ಮಾಡಿದ್ರೆ ಪ್ರತಿಯೊಂದು ಸಾಧ್ಯತೆ ಐತಿ. ಸ್ಟ್ರಿಕ್ಟಾಗಿ ಸಮಯಕ್ಕೆ ಸರಿಯಾಗಿ ನಾವು ಮಾಡ್ತೀವಿ. ನೀವು ಬಂದರೂ ಅಷ್ಟೇ, ಬರದೇ ಇದ್ದರೂ ಅಷ್ಟೇ. ಅಕಸ್ಮಾತಾಗಿ ಬರದೆ ಲೇಟಾಗಿ ಬಂದರೆ ಹೊಳೆ ಕಳಿಸೋದ್ರಿಂದ ಏನಾಗುತ್ತೆ ಅಂತಕ್ಕಂಥದ್ರ ಬಗ್ಗೆ, ಸಾಧಕ ಬಾಧಕಗಳ ಬಗ್ಗೆ ಮಾತಾಡಿದರು. ಇವಾಗ ನೆಕ್ಸ್ಟ್ ನಿಯಮ ಒಂದು, 6 ಜನ ಅಂತಾರ ಅನ್ಲಿಲ್ಲ, 8 ಜನ ಅಂತೂ ಅನ್ಲಿಲ್ಲ, 6ರಿಂದ 8 ಜನರವರೆಗೆ ಅಂತ.
ಹ್ಞೂ ಅಂದಿಲ್ಲ, 8. ಹ್ಞೂ ಹ್ಞೂ
5 ಜನ ಇದ್ರೆ ಅವ್ರಿಗೆ ಅವಕಾಶ ಐತ ಇಲ್ಲ?
ಇಲ್ಲ ಇಲ್ಲ, ಕನಿಷ್ಠ 6 ಜನ, ಗರಿಷ್ಠ 8 ಜನ.
ಕನಿಷ್ಠ 6 ಜನ, ಗರಿಷ್ಠ 8 ಜನ.
8 ಜನ.
ಕನಿಷ್ಠ 6 ಜನ ಅಂದ್ರೆ ಯಾರ್ಯಾರು ಏನೇನು ಕೆಲಸ ಮಾಡ್ತಾರೆ?
6 ಜನ ಅಂದರೆ ಒಬ್ರು ಹಾರ್ಮೋನಿಯಮ್, ಆಮೇಲೆ ಒಬ್ಬರು ಗಾಯಕರು, ಒಬ್ಬರು ಹಿನ್ನೆಲೆ ಗಾಯಕರು, 3, ಒಬ್ಬರು ತಬಲಾ ಅಥವಾ ದಮಡಿ ವಾದಕರು, ಆಮೇಲೆ ಒಬ್ಬರು ತಾಳವಾದಕರು, 5 ಜನ.
ಎಸ್, 3, ಓಕೆ, 5,
ಹಿಮ್ಮೇಳಕರ ಇನ್ನೊಬ್ರು ಇರ್ಬೋದು ಅಥವಾ ತಾಳಕರ ಇನ್ನೊಬ್ರು ಇರ್ಬೋದು.
6, 7, 7, 8 ಜನ.
6 ಆಗ್ಬೇಕಂದ್ರೆ.
6ರಿಂದ 8 ಅಂದ್ರಲ್ಲ, ಯಾವ ಈಗ 8 ಜನ ವೇದಿಕೆ ಮೇಲೆ ಅದಾರ, ಅವ್ರಿಗೆ ಏನೇನು ಕೆಲಸ? 6 ಮಂದಿಗಂತೂ ಹೇಳಿದ್ರಿ, ಇನ್ನಿಬ್ಬರಿಗೆ ಏನೇನು ಕೆಲಸ?
ಹಾಂ, ಇನ್ನಿಬ್ಬರಿಗೆ ಅಂದ್ರೆ ಕೆಲವೊಂದು ಸಲ ಇಲ್ಲಿ ನಮ್ಮ ಕಡೆ ಹೆಂಗಿದೆ ಅಂದ್ರೆ ರೀ, ಒಂದೊಂದು ಕಡೆ ಹಿಮ್ಮೇಳ ಅನ್ನಕನ ಒಂದು 2-3 ಜನ ಇರ್ತಾರೆ, ತಾಳ ಬಾರ್ಸಕ್ಕೆ ಒಂದು 4-5 ಜನನೂ ಇರ್ತಾರೆ, ಒಂದೊಂದು ಕಡೆ 10 ಜನನೂ ತಾಳ ಬಾರಿಸ್ತಿರ್ತಾರೆ ನಮ್ಮ ಕಡೆ.
ಹಾಂ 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 ಹಾಂ
ಹಾಗಾಗಿ ಅವ್ರವ್ರು ಅದನ್ನು ಹೊಂದಾಣಿಕೆ ಮಾಡ್ಕೊಂಡು ಒಟ್ಟು 8 ಜನ ಇದ್ರೂ ನಡೀತೈತಿ.
ಹಾಂ 8 ಜನ ಇದ್ರು.
ಹಾಂ, 6 ಜನ ಬೇಕು, ಒಟ್ಟು 6 ಜನ ಕನಿಷ್ಠ ಬೇಕು ಅವರು.
6 ಜನ. ಅಕಸ್ಮಾತ್ 5 ಜನ ಇದ್ರೆ ಅವಕಾಶ ಇಲ್ಲ ಇಲ್ಲ.
ಅವಕಾಶ ಇಲ್ಲ, 5 ಜನ ಇದ್ರಿಲ್ಲ, 6 ನಡೀತೈತಿ. 6 7 8 ಇರ್ಬೋದು, 9 ಇದ್ರೂ ಬೇಡ.
ಹಾಂ, ಇದನ್ನೊಂದು ವಿಷಯ ಸ್ವಲ್ಪ ಸೂಕ್ಷ್ಮ ಗಮನಿಸಿ. ಯಾಕಂದ್ರೆ ಏನಾಗೈತೆ ಅಂದ್ರೆ 4 ಜನ ಬಂದು ಕೂಡ ಕಾರ್ಯಕ್ರಮ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾರ್ಮೋನಿಯಂ ಬಾರಿಸ್ತಕ್ಕಂಥವ್ರು ಅವರೇ ಮುಖ್ಯ ಗಾಯಕರಾಗ್ತಾರೆ. ಒಬ್ರು ತಾಳ ಬಾರಿಸುವಂತಾನೆ ಹಿನ್ನೆಲೆ ಗಾಯಕರು ಕೂಡ ಆಗ್ತಾರೆ.
ಮಾಡ್ತಾರೆ. ಹೌದೌದು.
ಇನ್ನೊಬ್ರು ತಾಳನ ಬಾರಿಸ್ತಿರ್ತಾರೆ, ಮತ್ತೊಬ್ರು ಏನೈತಲ್ಲ ತಬಲಾನೋ ದಮಡಿನೋ ಬಾರಿಸ್ತಿರ್ತಾರೆ. 4 ಜನರ ಮೇಲೂ ಕೂಡ ಕಾರ್ಯಕ್ರಮ ಮಾಡಬಹುದು. ಹಾಗಂತ 4 ಜನ ಬಂದ್ರೆ ಕಾರ್ಯಕ್ರಮಕ್ಕೆ ಅವಕಾಶ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
4 ಜನ ಬಂದರೂ ಅವಕಾಶ ಇಲ್ಲ, 5 ಜನ ಬಂದರೂ ಅವಕಾಶ ಇಲ್ಲ. 6 ಜನ ಕಡ್ಡಾಯ ವೇದಿಕೆ ಮೇಲೆ ಇರಬೇಕು.
6 ಜನ ಕಡ್ಡಾಯ ವೇದಿಕೆ ಮೇಲೆ ಇರಬೇಕು ಅನ್ನೋ ಕಾರಣಕ್ಕೆ 6 ಜನ ಕರ್ಕೊಂಡು ಬಂದಾಗ ಈಗ ಒಂದು ವಿಷಯ ಸರ್, ಆ ವೇದಿಕೆ ಮೇಲೆ ಬಂದು ಸುಮ್ಮನೆ ನಿಂತು ಸುಮ್ಮನೆ ಹೋಗ್ತಾನಂದ್ರೆ ವೇದಿಕೆ ಮೇಲೆ ಬಂದಿರತಕ್ಕಂಥ ಒಬ್ಬ ಕಲಾವಿದ ಏನಾದರೂ ಒಂದು ಕೆಲಸ ಮಾಡಲೇಬೇಕೋ ಅಥವಾ ಸುಮ್ಮನೆ ನಿಂತು ಹೋದ್ರೆ ನಡೀತೈತೆ?
ಹಾಂ, ಹೇಳಿ. ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕು. ಇಲ್ಲ, ಸುಮ್ಮನೆ ನಿಂತು ಹೋಗೋದಂದ್ರೆ ಈಗ ಒಂದು ತಂಡದ ಕೆಲಸ ಐತಂದ್ರೆ ಅಲ್ಲಿ ಎಲ್ಲರೂ ಕೆಲಸ ಮಾಡ್ಬೇಕ್ರಿ ಏನಾದರೂ. ಸುಮ್ಮ ಸುಮ್ಮನೆ ನಿಂದಿರೋದಲ್ಲ.
ಹಾಂ ಹಾಂ
ಈಗ ಒಂದು ತಂಡ ಐತಿಪ್ಪ, ಇದು 7 ಅಥವಾ 6 ಜನರದು 8 ಜನರದು ಒಂದು ತಂಡ ಐತಂದ್ರೆ ಆ ತಂಡದೊಳಗೆ ಎಲ್ಲರೂ ಒಂದೊಂದು ಕೆಲಸ ಮಾಡ್ತಿರ್ಬೇಕು. ಹಿಮ್ಮೇಳ್ರೆ ಹಾಡ್ತಿರ್ಬೇಕು, ಇಲ್ಲ ತಾಳರ ಬಾರಿಸ್ತಿರ್ಬೇಕು.
ಹಾಂ ಅಲ್ಲ, ಈಗ 4 ಜನ ಸಟ್ಟದಾರ, 6 ಜನ ಬೇಕು ಅನ್ನೋ ಕಾರಣಕ್ಕೆ ಇನ್ನಿಬ್ಬರನ್ನ ಕರ್ಕೊಂಬಂದಾರ.
ಹಾಂ ಹಾಂ
ಅವ್ರು ಏನು ಮಾಡಂಗಿಲ್ಲ, ಸುಮ್ಮನೆ ಸ್ಟೇಜ್ ಮೇಲೆ ನಿಂತು ಹಿಂಗ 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 ಮಾಡ್ಕೊಂತ ನಿಂದಿರ್ತಾರ. ಅವ್ರು ಹಿಂದೂ ಅನ್ನಂಗಿಲ್ಲ, ಮುಂದೂ ಅನ್ನಂಗಿಲ್ಲ, ತಾಳಾನು ಬಾರ್ಸಂಗಿಲ್ಲ, ಯಾವುದೇ ಒಂದು ವಾದ್ಯನೂ ಬಾರ್ಸಂಗಿಲ್ಲ, ಸುಮ್ಮನೆ ಚಪ್ಪಾಳೆ ತಟ್ಕೊಂತ ಪ್ರೇಕ್ಷಕರನ್ನ ನೋಡ್ಕೊಂತ ನಿಂತು ಬಿಡ್ತಾರ.
ನಿಂತು ಬಿಡ್ತಾರ.
ಅವ್ರನ್ನ ಕಲಾವಿದರು ಅಂತ ಪರಿಗಣಿಸ್ತೀರೋ ಅಥವಾ ಅವ್ರು ಏನೂ ಕೆಲಸ ಮಾಡಿ ಅಂತ ಸುಮ್ಮನೆ ತಾಳಕಂತ ಕೈಗೆ ಚಪ್ಪಾಳೆ ಹೊಡ್ಕೊಂತ ನಿಂದಿರ್ತಕ್ಕಂಥವ್ರನ್ನ ಏನಂತ ನೀವು ಪರಿಗಣಿಸ್ತೀರಿ ಅವ್ರನ್ನ?
ಇಲ್ಲ, ಅವ್ರ ಕಲಾವಿದರು ಹೌದು ಅಲ್ಲ ಅಂತ ಗೊತ್ತಾಗ್ಬಿಡ್ತೈತಲ್ರಿ. ನೋಡಿದ ಕೂಡಲೇ ಗೊತ್ತಾಕೈತೆ ಅವ್ರನ್ನ ಕಲಾವಿದ್ರು ಹೌದು ಅಲ್ಲ ಅಂತೇಳಿ.
ಹಾಂ ಹಾಂ ಹ್ಞೂ
ಅವ್ರು ಆದಷ್ಟು ಕಲಾವಿದರ ಇದ್ದವ್ರನ್ನ ಕರ್ಕೊಂಡು ಬರೋದು ಅವ್ರ ಒಂದು ಕರ್ತವ್ಯ ಅದು. ಯಾರ್ದು? ತಂಡದವ್ರ ಕರ್ತವ್ಯ ಅದು.
ಹಾಂ ಕರ್ಕೊಂಡು ಅಲ್ಲಲ್ಲ, ಈಗ ನಾವಂತಂದ್ವಿ ಈಗ ಅಂತ ಇನ್ ಕೇಸ್ ಈಗ ಅವ್ರ ಆ ತಂಡ ಏನಾಗತ್ತೆ, ಈಗ 4 ಮಂದಿ ಅಂತೂ ಪಕ್ಕ ಕೆಲಸ ಮಾಡಿದ್ರು, ಅದ್ಭುತವಾಗಿ ಹಾಡಿದ್ರು, ಒಳ್ಳೆಯ ಸಾಹಿತ್ಯ ನುಡಿಸಿದ್ರು, ಸಂಗೀತನೂ ಅಷ್ಟೇ ಅದ್ಭುತವಾಗಿತ್ತು.
ಕರ್ಕೊಂಡು ಬರ್ಬೇಕು ಅವರು ಕಲಾವಿದರಾಗಿದ್ದವ್ರನ್ನ. ಈಗ ನಾವು ಹಾಂ ಮಾಡಿದ್ರು. ಹ್ಞೂ ಹ್ಞೂ
ಇಬ್ಬರು ಕೆಲಸ ಮಾಡ್ದೇನ ಸುಮ್ಮನೆ ತಾಕಾಡಿಕೊಂಡು ನೋಡ್ಕೊಂತ ನಿಂತು ಚಪ್ಪಾಳಿ ತಟ್ಟಿದ್ರಲ್ಲ, ಅವರು ಇವ್ರ ಅಂಕಗಳನ್ನು ಕಡಿತಾರೋ ಏನು ಹೆಚ್ಚಿಸ್ತಾರೋ?
ಹ್ಞೂ ಹ್ಞೂ ಇಲ್ಲ, ಅಂಕಗಳು ಕಡಿತ ಹಾಕಾವಲ್ರಿ. ಸುಮ್ಮ ಸುಮ್ಮನೆ ನಿಂತ್ರೆ ಮತ್ತೆ ಅಂಕ ಕಡಿತ ಹಾಕಾವಲ್ಲ, ಕಡಿಮೆ ಆಗ್ತಾವ ಅಂಕ ಅವರಿಗೆ.
ಹಾ ಹಾ ಅಂದ್ರ ಇಲ್ಲಿ ಹೇಳ್ತಾ ಇದ್ದೀವಿ ಸರ್, ಕಲಾವಿದರ ಗಮನಕ್ಕೆ ಏನಪ್ಪಾ ಅಂತಂದ್ರೆ 6 ಜನ ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಯಾರೋ ಒಂದಿಬ್ಬರನ್ನ ಕರ್ಕೊಂಬಂದು ನಿಲ್ಲಿಸಿದಾಗ ನಿಜವಾಗಿ ಅದ್ಭುತ ಪ್ರತಿಭೆಗಳನ್ನು ಪ್ರದರ್ಶನ ಮಾಡಿರ್ತಕ್ಕಂಥ ಪ್ರತಿಭೆಗಳಿಗೆ ಅನ್ಯಾಯ ಆಗತ್ತ. ವೇದಿಕೆ ಮೇಲೆ ಬಂದು ಸುಮ್ಮನೆ ನಿಂತು ಸುಮ್ಮನೆ ಹೋದ್ರೆ ಅವರು ಈ ಕಲಾವಿದರ ಅಂಕಗಳನ್ನು ಕಡಿತಾರ. ವೇದಿಕೆ ಮೇಲೆ ಬಂದಿ ಅಂದ್ರೆ ಏನಾದರೂ ಒಂದು ಮಾಡಬೇಕು, ಒಂದು ಹಾಡಬೇಕು, ಒಂದು ಬಾರಿಸ್ಬೇಕು, ಏನಾದರೂ ಒಂದು ಬಾರಿಸ್ಬೇಕು, ಏನಾದರೂ ಒಂದು ಹಾಡಬೇಕು. ಈಗ ಅವ್ರು 4 ಜನ ಹಾಡ್ತಾರ, ಅವರೆಲ್ಲ ಸಟ್ಟಾಗ ಅಂದ್ರೆ ಕನಿಷ್ಠ ತಾಳನಾರ ಬಾರಿಸ್ಬೇಕು, ತಾಳನಾದರೂ ಬಾರಿಸ್ಬೇಕು. ಕೇವಲ ಚಪ್ಪಾಳೆ ತಟ್ಕೊಂತ ನಿಂತದ್ದೇ ಆದರೆ ಆ ಒಂದು ತಂಡದ ಅಂಕಗಳನ್ನು ಕಡಿತಗೊಳಿಸಲಾಗತ್ತೆ. ಸ್ಟೇಜ್ ಮೇಲೆ ಬಂದಿರಿ ಅಂದ್ರೆ ಏನಾದರೂ ಒಂದು ಪ್ರದರ್ಶನ ಮಾಡಲೇಬೇಕು,
ಮಾಡ್ಬೇಕು ಮಾಡ್ಬೇಕು. ಕಲಾವಿದರಂತ ಬಂದಿರಿ ನೀವು, ಗೊಂಬೆಯಾಗಿ ಬಂದಿಲ್ಲ.
ಹೌದಲ್ಲ? ಬಂದಿಲ್ಲ.
ಹಾಂ
ಅದಕ್ಕೆ ಸ್ಟೇಜ್ ಮೇಲೆ ನಿಂತು ಸುಮ್ಮನೆ ನಿಂತು ಚಪ್ಪಾಳೆ ತಟ್ಟಿ ಇಳಿದು ಹೋದ ತಕ್ಷಣ ಅವರ ಅಂಕಗಳ ಕಡಿತ ಆಗ್ತಾವು.
ಹ್ಞೂ
ಇದ್ರ ಬಗ್ಗೆ ಸ್ವಲ್ಪ ಗಮನ ಇರಲಿ.
ಇರಲಿ
ಆದ್ದರಿಂದ ತಾವು ಬರ್ತಾಗುವಾಗ ತಮ್ಮ ಜೊತೆಯಲ್ಲಿ ಕಲಾವಿದರನ್ನ ಕರ್ಕೊಂಡ್ಬಂದಿರ್ತೀರಿ, ಅವರಿಂದ ಏನಾದರೂ ಒಂದು ಕಲೆಯನ್ನು ಪ್ರದರ್ಶನ ಮಾಡಿಸಿ, ಇಲ್ಲ ಅಂದ್ರೆ ನಿಮ್ಮ ಅಂಕಗಳು ಕಡಿತ ಆಗತಾವು.
ಆಗ್ತಾವ.
ಏನು ನಿರ್ಣಾಯಕರಿಗೆ ನಾವು ಆ ಸೂಚನೆ ಕೊಟ್ಟೇ ಬಿಡ್ತೀವಿ.
ಎಸ್, ಹೇಳ್ತಾ ಈಗ ಹೇಳಿದ್ರು ಅವರು. ಹೇಳಿ ಸರ್, ಅದೇನು ಹೇಳ್ತೀರ?
ನಾವು ಈಗ ನಿರ್ಣಾಯಕರಿಗೆ ಅವ್ರಿಗೆ ಈಗ ಕಲಾವಿದರು ಅವರು ಹೌದು ಅಲ್ಲ ಅಂತ ಅನ್ನೋದು ಗೊತ್ತಾಗೋದು ನಿರ್ಣಾಯಕರಿಗೆ.
ಹಾಂ, ಹೌದು.
ನಾವೇನು ಈಗ ಭಜನೆ ಸ್ಪರ್ಧೆಗೆ ನಿರ್ಣಾಯಕನ ಕರೆಸಿರ್ತೀವಲ್ರಿ, ಅವ್ರಿಗೆ ಗೊತ್ತಾಕೈತೆ ಅದು ಇವ್ರು ಕಲಾವಿದರು ಹೌದು ಅಲ್ಲ ಅಂತೇಳಿ.
ಹಾಂ ಹಾಂ
ಅವ್ರಿಗೆ ನಾವು ಸೂಚನೆ ಕೊಟ್ಟು ಬಿಟ್ಟಿರ್ತೀವಿ, ಕಲಾವಿದರು ಅಲ್ಲದೇ ಇರುವವ್ರು ವೇದಿಕೆ ಮೇಲೆ ಬಂದು ಕರ್ಕೊಂಡು ಬಂದು ಅವ್ರು ಪ್ರದರ್ಶನ ಮಾಡಿದ್ರೆ ಆ ತಂಡದ ಅಂಕಗಳನ್ನು ಕಡಿಮೆ ಮಾಡಿರಿ ಅಂತ ನಾವು ಆಲ್ರೆಡಿ ಅವ್ರಿಗೆ ಸೂಚನೆ ಕೊಟ್ಟೇ ಬಿಡ್ತೀವಿ ನಾವು.
ಹಾಂ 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 ಕೊಟ್ಟೆ ಬಿಡ್ತೀರಿ.
ಹಾಂ
ಆಮೇಲೆ ಒಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ,
ಹಾಂ ಹಾಂ
ಒಂದು ತಂಡದಲ್ಲಿ ಭಾಗವಹಿಸಿದ ಸ್ಪರ್ಧಾಳು ಮತ್ತೊಂದು ತಂಡದಲ್ಲಿ ಭಾಗವಹಿಸುವಂತಿಲ್ಲ, ಹೌದಲ್ಲ?
ಇಲ್ಲ. ಹಾಂ ರೀ,
ತಬಲಾ ವಾದಕರೇ ಎರಡು ತಂಡಗಳಲ್ಲಿ ಮಾತ್ರ ನುಡಿಸಲು ಅವಕಾಶ ಇರುತ್ತದೆ.
ಇದೆ ಇರುತ್ತದೆ. ಹೌದು.
ತಬಲಾ ವಾದಕರಿಗೊಬ್ಬರಿಗೆ ವಿಶೇಷವಾಗಿ ಎರಡು ತಂಡಕ್ಕೆ ಅವಕಾಶ ಕೊಡ್ತಕ್ಕಂಥ ಉದ್ದೇಶ ಏನು?
ತಬಲಾ ಅಂದ್ರೆ ಈ ನಮ್ಮ ಭಾಗದೊಳಗೆ ತಬಲಾಜಿಗಳು ಇರೋದು ಭಾಳ ಕಡಿಮೆ ರೀ.
ಹಾಂ
ಅದು ಅತಿ ಕಡಿಮೆ ಐತಿ ತಬಲಾಜಿಗಳು ಆಯ್ತು ರೀ, ದಮಡಿ ವಾದಕರಾಯಿತು. ಈಗ ನಾವು ಅದೇ ಅಲ್ಲಿ ಏನು ಮಾಡ್ತೀವಿ ಅಂತಂದ್ರೆ ತಬಲಾಜಿಗೂ ಎರಡು ಮೇಳಕನ ಕೊಡ್ತೀವಿ, ದಮಡಿ ವಾದಕರಿಗೂ ಎರಡು ಮೇಳಕನ ಕೊಡ್ತೀವಿ.
ಹಾಂ ಹಾಂ ಹ್ಞೂ.
ಅದು ಬಿಟ್ಟು ಇನ್ನು ಬೇರೆ ಯಾರಿಗೂ ಎರಡು ಮೇಳಕ್ಕಿಲ್ಲ.
ಈಗ ಒಂದು ನಿಮಿಷ, ನಿಮ್ಮ ಭಾಗದಲ್ಲಿ ತಬಲಾಗಳದು ಮತ್ತು ದಮಡ ವಾದಕರ ಸಂಖ್ಯೆ ಕಡಿಮೆ ಐತಿ.
ಹಾಂ, ಕಡಿಮೆ ಕಡಿಮೆ.
ಅವರು ಸ್ಪರ್ಧೆಗೆ ಬರಬೇಕಾದ್ರಷ್ಟ ಬೇರೆ ಊರಿನವ್ರನ್ನ ತಮ್ಮನ್ನ ಯಾರನ್ನೋ ಕರ್ಕೊಂಬರ್ತಾರ. ತಮ್ಮ ತಮ್ಮ ಊರಿನಲ್ಲಿ ಭಜನೆ ಮಾಡ್ತಿರ್ತಾರಲ್ಲ, ಅಲ್ಲಿ ಅವರೊಬ್ರು ತಬಲಾ ಅಥವಾ ದಮಡಿಯವ್ರನ್ನ ಬಿಟ್ಟು ಕಾರ್ಯಕ್ರಮ ಮಾಡ್ಕೊಂತಾರೋ ಅಥವಾ ಅಲ್ಲಲ್ಲಲ್ಲಲ್ಲ, ಒಂದು ನಿಮಿಷ ಸರ್, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ.
ಬಿಟ್ಟು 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 ಮಾಡ್ತಾರೆ ಅವ್ರು. ಹಾಂ ಹಾಂ
ಈಗ ನಿಮ್ಮೂರಾಗ ಒಂದು ಭಜನಾ ತಂಡ ಐತಿ, ಅವರು ಸ್ಪರ್ಧೆಗೆ ಬೇರೆ ಊರುಗಡೆ ಹೋಗ್ಬೇಕಾದಾಗ ಬೇರೊಬ್ಬ ಊರಿನವನು ಕರ್ಕೊಂಡು ಹೋಗ್ತಾರ.
ಹಾಂ ಹಾಂ ಕರ್ಕೊಂಡು ಹೋಗ್ತಾರೆ ತಗೋ.
ನಿಮ್ಮೂರು ದೇವಸ್ಥಾನದಲ್ಲಿ ಕಾರ್ಯಕ್ರಮ ಮಾಡ್ತಾರೆ, ಅಲ್ಲೇ ಪ್ರಾಕ್ಟೀಸ್ ಮಾಡ್ತಿರ್ತಾರ.
ಹಾಂ ಹಾಂ ಹಾಂ
ಅವಾಗ ದಮಡಿ ಅವರು ಅಥವಾ ತಬಲಾದವ್ರು ಇರ್ತಾರೋ ಒಬ್ರಿಲ್ಲೋ?
ಇರ್ತಾರೆ ಇರ್ತಾರೆ, ಅಲ್ಲಿ ಒಬ್ರು ಇರ್ತಾರೆ.
ಇರ್ತಾರಲ್ಲ, ಅಲ್ಲಿ ಇರೋರ್ನ ಅಲ್ಲಿಗೆ ಬಳಸ್ಕೋಬೋದಲ್ಲ ಯಾರು?
ಅದು ಅಲ್ಲ, ಬಳಸ್ಕೋಬಹುದಾಗಿತ್ತು ರೀ.
ಹಾ
ಇದು ಸ್ಪರ್ಧೆ ಅನ್ನೋದಕ್ಕೆ ಅಲ್ಲಿ ಶಿಸ್ತು ಅಥವಾ ಒಂದು ಅವರಿಗೆ ಆ ಸ್ಪರ್ಧೆಗೆ ತಕ್ಕಂಗೆ ಅವರು ಪ್ರದರ್ಶನ ನೀಡಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕಾಗಿ ಬೇರೆಯವ್ರನ್ನ ಕರ್ಕೊಂಬರ್ತಾರೆ.
ಹಾ ಅಂದ್ರ ಅವ್ರನ್ನ ಕರ್ಕೊಂಡು ಬರಬೇಕು, ಚಲೋ ಪ್ರದರ್ಶನ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ಅವ್ರನ್ನ ಕರ್ಕೊಂಬಂದ್ರಲ್ಲ, ಮತ್ತು ಅವ್ರನ್ನ ಕರ್ಕೊಂಬಂದು ನಿಮ್ಮ ಊರಾಗ ಭಜನೆ ಮಾಡ್ರಿ, ನನ್ನನ್ನು ಯಾಕೆ ದಿನನಿತ್ಯ ಕರಿತೀರಿ ಇಲ್ಲಿ?
ಹಾಂ ಹಾಂ ಇಲ್ಲ, ಅವ್ರದ್ದು ಅದು ಅವ್ರಿಗಿರುವಂಥ ಇದನ್ನ ಅದು ಏನೋ ಒಂದು.
ಅಲ್ಲಲ್ಲ ಸರ, ಈಗ ನೀವೇನು ಮಾಡಕತ್ತೀರಿ, ಒಂದು ಬೆಳೀತಕ್ಕಂಥ ಪ್ರತಿಭೆನ ಹಿಂದೆ ಹಾಕಕತ್ತೀರಿ.
ಹಾಂ ಹಾಂ
ಇದು ತಮ್ಮ ಗಮನಕ್ಕಿರಲಿ.
ಹಾಂ ಹಾಂ ಹಾಂ
ನಿಮ್ಮೂರಿನ ಒಂದು ಪ್ರತಿಭೆ, ನಿಮ್ಮೂರಿನಲ್ಲಿ ದಿನನಿತ್ಯ ಕಾರ್ಯಕ್ರಮ ಮಾಡಕ, ಸತ್ತಲ್ಲೇ ಕೆಟ್ಟಲ್ಲೇ ಕಾರ್ಯಕ್ರಮ ಮಾಡಕ, ದೇವಸ್ಥಾನದಲ್ಲಿ ಪ್ರಾಕ್ಟೀಸ್ ಮಾಡಕ ಅವನು ಕರ್ಕೊಂಡ್ರಲ್ಲ, ಅವನನ್ನು ಯಾಕೆ ನೀವು ವೇದಿಕೆ ಮಟ್ಟಕ್ಕೆ ಕರ್ಕೊಂಡು ಹೋಗುವಷ್ಟ್ರ ಮಟ್ಟಿಗೆ ಬೆಳೆಸಲಿಲ್ಲ?
ಹಾಂ ಮಾಡ್ತಾವ ಒಬ್ಬೊಬ್ರು. ಹಾಂ ಹಾಂ ಇಲ್ಲ, ಅವ್ರು ಆ ತಂಡದವ್ರ ಕೆಲಸ ಅದು. ಅವನ್ನಾರ ಕರ್ಕೊಂಬರ್ಬೋದು, ಬೇರೆಯವ್ರನ್ನಾರ ಕರ್ಕೊಂಬರ್ಬೋದು ರೀ, ಅದು
ಅವ್ರನ್ನಾರ ಕರ್ಕೊಂಬೋದು, ಬೇರೆಯವ್ರನ್ನಾರ ಕರ್ಕೊಂಡು ಬರ್ಬೋದು, ಹೌದಲ್ಲ?
ಕರ್ಕೊಂಬರ್ಬೋದು. ಹಾಂ, ನಾವೇನು
ನೀವು ತಂಡದಲ್ಲಿ ಒಬ್ಬ ಕಲಾವಿದರಿಗೆ ಇವ್ರಿಗೆ ಎರಡು ಕಡೆ ಅವಕಾಶ ಕೊಟ್ಟಿಲ್ಲ, ಅವ್ರು ತಮ್ಮ ಅವ್ರನ್ನ ಕರ್ಕೊಂಡ್ ಬರ್ತಾರಲ್ಲ.
ಹಾಂ ಯಾರನ್ರಿ?
ತಮ್ಮೂರಾಗ ಯಾರನ್ನ ಕರ್ಕೊಂಡು ಪ್ರಾಕ್ಟೀಸ್ ಮಾಡ್ತಿದ್ರು ಅವ್ರು ಅವ್ರನ್ನ ಕರ್ಕೊಂಡು ಬರ್ತಾರೆ.
ಹಾಂ
ಇಲ್ಲಿ ಅವ್ರಿಗೆ ಇಬ್ಬಿಬ್ರಿಗೆ ಎರಡೆರಡು ಕಡೆ ಅವಕಾಶ ಕೊಟ್ಟದಕ್ಕ ಅವನು ಬಿಟ್ಟು ಬರ್ತಾರ.
ಹಾಂ ತಬಲಾದ ಕಲಾವಿದ್ರ ಕೊರತೆಗಾಗಿ ಕೊಟ್ಟಿವಿ ಅಷ್ಟೇ, ನಾವು ಅಲ್ಲಿ ಬೇರೆ ಏನೂ ಉದ್ದೇಶ ಇಲ್ಲ.
ಅಲ್ಲಲ್ಲ ಸರ್, ಸರ, ತಬಲಾದವ್ರಿಗೆ ನೀವು ಕೊರತೆಗಾಗಿ ಕೊಟ್ಟಿರಿ, ಮತ್ತು ತಬಲಾದವ್ರ ಕೊರತೆನ ಇವ್ರು ಅವ್ರನ್ನೇ ಕರ್ಕೊಂಬಂದು ನಡೆಸ್ಕೋಬೇಕಲ್ಲ.
ಹ್ಞೂ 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 ಹ್ಞೂ
ಊರೊಳಗೆ ಭಜನಾ ಮಾಡ್ತೀರಿ, ನಿಮ್ಮೂರು ದೇವಸ್ಥಾನದಲ್ಲಿ ಭಜನಾ ಮಾಡ್ತೀರಿ, ನಿಮ್ಮೂರು ದೇವಸ್ಥಾನದಾಗ ಭಜನಾ ಮಾಡುವಾಗ ನಿಮ್ಮೂರಿನ ಕಲಾವಿದರನ್ನ ಕರ್ಕೊಂಡು ನೀವು ಭಜನಾ ಮಾಡಿರೋರು ಬೇರೆ ಕಡೆ ಹೋಗ್ಬೇಕಾದ್ರೆ ಅವ್ರನ್ನ ಕರ್ಕೊಂಡು ಹೋಗ್ತಿರಲ್ಲ, ನಿಮ್ಮೂರಿನ ಪ್ರತಿಭೆಯನ್ನ ಕರ್ಕೊಂಡು ಹೋಗ್ಬೋದಲ್ಲ.
ಹ್ಞೂ ಮಾಡ್ತೀವಿ ಮಾಡ್ತೀವಿ ಮಾಡಿ ಮಾಡಿ ಮಾಡಿ. ಹ್ಞೂ ಇಲ್ಲ, ಮತ್ತೊಂದು ತಿಳ್ಕೊಳ್ರಿ, ಭಜನೆ ಅನ್ನೋದು ಭಾಳಷ್ಟು ರೀತಿ ಒಂದು ಟೈಪ್ಸ್, ವಿಧ ಬೇರೆ ಬೇರೆ ವಿಧವಾದಂಥ ಒಂದು ಮೇಳಗಳಿದಾವೆ ನಮ್ಮಲ್ಲಿ.
ಹಾಂ ಹಾಂ
ಈಗ ನಾವು ಒಂದು ಯಾವ್ದಾರು ಒಂದು ಪ್ರಸಿದ್ಧ ಮೇಳ ಎಲ್ಲಿ ಐತಿ ಅಂತ ಒಂದು ನೋಡಿದಾಗ ಅಲ್ಲಿ ನೋಡ್ರಿ ನೀವು, ಅಲ್ಲಿ ಎಷ್ಟು ಜನ ಕಲಾವಿದರು ಇರ್ತಾರೆ ಅಷ್ಟು ಜನನೂ ಅವ್ರು ಬೇರೆ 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 ಊರವ್ರನ್ನೇ ಇರ್ತಾರೆ.
ಹ್ಞೂ
ಈಗ ನಮ್ಮದೇ ಒಂದು ಮೇಳ ಐತ್ರಿ, ಬೇರೆ ಎಲ್ಲರನ್ನೂ ಬಿಡ್ರಿ, ನಮ್ಮದೇ ಒಂದು ಮೇಳ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮೇಳಿದ್ರೆ ನಮ್ದು ಹೆಂಗೆ, ಈಗ ನಾ ಒಬ್ಬ ಬಸ್ತು ಆಡ್ದವ, ಆಮೇಲೆ ಇನ್ನೊಬ್ಬರು ಹಾರ್ಮೋನಿಯಂ ಬಾರಿಸ್ತಾರೆ, ಅವರು ಅಲ್ಲಿ ನಮ್ಮ ಇದ್ರ ನಮ್ಮ ತಾಲೂಕಿನವ್ರು ಬೇರೆ ಹಳ್ಳಿಯವ್ರು ಅವ್ರು ಒಟ್ಟು.
ಹ್ಞೂ ಹ್ಞೂ ಹ್ಞೂ
ಇನ್ನು ಹಿಮ್ಮೇಳ ಮಾಡ್ತಾರೆ ಅವ್ರು ಬೇರೆ ಹಳ್ಳಿಯವರು, ತಾಳ ಬಾರಿಸ್ತಾರೆ ಅವ್ರು ಬೇರೆ ಹಳ್ಳಿಯವರು, ದಮಡಿ ಬಾರಿಸ್ತಾನ ಅವ್ರು ಬೇರೆದವರು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಏನು ರೀ, ಈಗ ಒಂದೊಂದು ಹಳ್ಳಿಯಿಂದ ಒಬ್ಬೊಬ್ಬ ಕಲಾವಿದನ ಕರ್ಕೊಂಡು, ನುರಿತ ಕಲಾವಿದರನ್ನ ಸ್ವಲ್ಪ ನುರಿತ ಅಂದ್ರೆ ಏನು, ಅದ್ರೊಳಗೆ ಸ್ವಲ್ಪ ಒಳ್ಳೆಯವ್ರು ಇರೋರ್ನ ಕರ್ಕೊಂಡು ಒಂದು ಸಂಘಟನೆ ಮಾಡ್ಕೊಂಡು ಹೊರಗೆ ಹೋಗ್ತೀವಿ ನಾವು.
ಹ್ಞೂ
ನಾವು ಅದೇ ನಮ್ಮ ಊರಾಗಿತ್ತಂದ್ರೆ ಅಲ್ಲಿ ಯಾರೇ ನಮ್ದೇನೋ ಒಂದು ಸಂಘಟನೆ ಇರ್ತೈತೆ, ಅದನ್ನು ತೊಗೊಂಡು ಮಾಡ್ತೀವಿ.
ನಾವು ಹ್ಞೂ ಹ್ಞೂ
ಆ ಸ್ಪರ್ಧಾಕಿ ಇವ್ರು ಅವ್ರನ್ನ ಕರ್ಕೊಂಡು ಬರೋದಿಲ್ಲ.
ಈಗ ಬಂದಿರೋ ಹಂಗಂತ ನಾನು ತಬಲಾ ವಾದಕರ ವಿರೋಧಿ ಅಲ್ಲ, ದಮಡಿ ವಾದಕರ ವಿರೋಧಿ ಅಲ್ಲ, ಅವ್ರಿಗೆ ಅವಕಾಶ ಕೊಡಬೇಡ್ರಿ ಅಂತಕ್ಕಂಥದ್ದು ನನ್ನ ಅಭಿಮತ ಅಲ್ಲ.
ಹಾಂ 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 ವಿರೋಧಿ ಅಲ್ಲ. ಹ್ಞೂ ಅವ್ರಿಗೆ ಅವಕಾಶ ಸಿಗಲಿ.
ಅವ್ರಿಗೆ ಎರಡು ಕಡೆ ಅವಕಾಶ ಕೊಡುತ್ತಿರಲ್ಲ.
ಹ್ಞೂ
ಈ ಊರಿನ ಪ್ರತಿಭೆಯನ್ನ ಇದ್ದೂರಾಗ ಕರ್ಕೊಂಡು ಮಾಡಿರೋರು ಅವ್ರನ್ನೇ ರೆಡಿ ಮಾಡಿಕೊಂಡು ಅವನಿಗೆ ವೇದಿಕೆ ತೋರಿಸೋದು ಯಾವಾಗ ನಂದು ಅದು ಹೌದಲ್ಲ.
ನಿಮ್ಮ ವಿಚಾರ ಹಂಗೆ. ಹಾಂ ಹಾಂ ಹಾಂ
ಈಗ ಅವನೊಬ್ಬನ ದಿನನಿತ್ಯ ಕರ್ಕೊಂಡು ಮಾಡೋರು ಅವತ್ತು ಬಿಟ್ಟು ಹೊಕ್ಕಿರಲ್ಲ, ಅವ ಸರಿ, ಅವ ಕಡಿಮೆ ವಿದ್ಯಾವಂತ ಅಂತ ನೀವು ಬಿಟ್ಟು ಹೋಗಿರಿ.
ಹಾಂ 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 ಕಡಿಮೆ ಅಂತ. ಕಡಿಮೆ ಅಂತಲ್ಲ, ಕಡಿಮೆ ಅಂತಲ್ಲ ನೋಡ್ರಿ, ವಿದ್ಯೆಗೆ ಕಡಿಮೆ ಹೆಚ್ಚು ಅನ್ನೋದಿಲ್ಲ.
ಹಾಂ, ಮತ್ತು ಅವ ಚಲೋ ಐತ್, ನಾನು ಅವನ್ನ ಯಾಕೆ ಬಿಟ್ಟು ಹೋಗಿರಿ?
ಪ್ರದರ್ಶನ ನೀಡ್ಲಿಕ್ಕೆ ಅವ್ರಿಗೆ ಈ ಸ್ಪರ್ಧೆ ಅಂದರೆ ಸ್ಪರ್ಧೆ ಒಳಗೆ ಪ್ರದರ್ಶನ ನೀಡೋ ಪದ್ಧತಿ ಬೇರೆ.
ಹಾಂ, ಹೌದಲ್ಲ, ಅವನ್ನೇ ರೆಡಿ ಮಾಡ್ರಿ.
ಹಾಂ, ಅವ್ನು ರೆಡಿ ಮಾಡ್ಕೊ ಅವ್ರ ಕೆಲಸ ರೀ, ರೆಡಿ ಅವ್ನು ರೆಡಿ ಆಗ್ತಾನೋ ಬಿಡ್ತಾನೋ ಅವ್ರಿಗೆ ಬಿಟ್ಟಿದ್ದ ಅದ.
ಅದಕ್ಕೆ ರೆಡಿ ಮಾಡಿ ಅವನ ಕೆಲಸ ಅಂತಂದ್ರೆ ಒಬ್ಬ ಕಲಾವಿದರಿಗೆ ಒಂದೇ ಕಡೆ ಅವಕಾಶ ಕೊಟ್ರೆ ಅವ್ರು ರೆಡಿ ಮಾಡ್ಕೋತಾರ.
ಹಾಂ ಹಾಂ ಮತ್ತೆ ನೀವೇನಂತೀರಿ, ಒಂದು ಮೇಳಕ್ಕೆ ಅವಕಾಶ ಕೊಡೋಣ ಅಂತೀರ?
ತಮ್ಮ ವಿಚಾರ ಇಲ್ಲಿ ನಮ್ಮ ವಿಚಾರ ಇರೋದೇನಂದ್ರ ಅಲ್ಲಲ್ಲ, ಒಂದು ಒಬ್ರಿಗೆ ಒಂದು ಈಗ ಎಲ್ಲರಿಗೂ ಅವಕಾಶ ಇಲ್ಲ ಅಂದ್ರೆ ಅವ್ರಿಗೆ ಕೊಡ್ತೀರಲ್ಲ, ಅವ್ರಿಗೆ ಒಬ್ರಿಗೆ ಕೊಡ್ತಿರಲ್ಲ, ಒಬ್ಬ ಬೆಳೀತಕ್ಕಂಥ ಪ್ರತಿಭೆಯನ್ನು ಹಿಂದಿಡ್ತೀರಲ್ಲ.
ಹಾಂ ಹಾಂ ಹಾಂ
ಈಗ ಒಂದೊಬ್ಬರಿಗೆ ಒಂದೇ ಕಡೆ ಅವಕಾಶ ಅಂದ್ರೆ ಅವ್ರು ತಮ್ಮ ಪಾಡಿಗೆ ತಾವು ಮತ್ತೊಬ್ಬನ ರೆಡಿ ಮಾಡ್ಕೋತಾರ, ತಮ್ಮ ದಮಡಿ ಅವಂಗ ಕಲಿಸ್ತಾರ, ಮತ್ತೊಬ್ಬ ದಮಡಿ ಚೆನ್ನಾಗಿ ಬಾರಿಸ್ತಕ್ಕಂಥವ್ರನ್ನ ಮತ್ತೊಬ್ಬ ತಬಲಾ ಬಾರಿಸ್ತಕ್ಕಂಥವ್ರನ್ನ ಕರ್ಕೊಂಬಂದು ಅವ್ರಿಗೆ ತರಬೇತಿ ಕೊಡಿಸ್ತಾರ.
ಬರ್ತಾರ. ಹಾಂ ಹ್ಞೂ ಅಲ್ಲ, ನಮ್ದು ಏನು ವಿಚಾರ ಐತಿ ಇದ್ರೊಳಗೆ ಅಂದ್ರೆ ರೀ, ಹಾಡುವವರು ಇರಲಿ, ಅವರು ಮತ್ತೊಂದು ಮೇಳದೊಳಗೆ ಭಾಗವಹಿಸೋದು ಬೇಡ.
ಹ್ಞೂ ರೀ, ಹ್ಞೂ
ಆದ್ರೆ ವಾದ್ಯಗಾರರು ಎಲ್ಲರಿಗೂ ಎರಡೆರಡು ಮೇಳಕ್ಕೆ ಅವಕಾಶ ಕೊಡಬೇಕು ಅನ್ನೋದನ್ನು ಇತ್ತು ರೀ.
ಸರಿ.
ಹಾಂ, ತಬಲಾಜಿ ಇರ್ಬೋದು, ಹಾರ್ಮೋನಿಯಂ ಇರ್ಬೋದು, ತಾಳ್ನವ್ರು ಇರ್ಬೋದು, ಅಂದ್ರೆ ವಾದ್ಯಗಾರ ಒಟ್ಟು ಅಲ್ಲಿ ವಾದ್ಯ ನುಡಿಸುವಂಥವ್ರು ಯಾರು ಇರಲಿ.
ಹಂಗ ಎಲ್ಲ ಅಂದ್ರೆ ತಬ ಇವ್ರಿಗೆ ಹ್ಞೂ ಹಾಂ ವಾದ್ಯಗಾರರಿಗೆ ಈಗ ವಾದ್ಯಗಾರರಿಗೆ ಎರಡೆರಡು ಅವಕಾಶಗಳನ್ನು ಕೊಟ್ಟಿರಿ ಅಂತಂದ್ರೆ ಈಗ ಏನು ಮಾಡ್ತಾರ, ಇಬ್ಬರ ಹಿಂದೆ ಮುಂದೆ ಹಾಡ್ತಕ್ಕಂಥವ್ರನ್ನ ಅಷ್ಟೇ ಚೇಂಜ್ ಮಾಡ್ತಾರ.
ಹಾಂ
ಅವರೇ ಹೊಳ್ಳಿ ಬರ್ತಾರ, ಇನ್ನಿಬ್ಬರನ್ನ ಕರ್ಕೊಂಡ್ ಬಂದಿರ್ತಾರ, ಎರಡು ತಂಡದ ಹೆಸರು ಕೊಡ್ತಾರ.
ಹಾಂ ಹಾಂ ಹೌದು ಹೌದು, ಮತ್ತು ಹಂಗೂ ಆಗ್ತದ್ರಿ ಅದು.
ಹಂಗೂ ಆಗ್ತೈತಲ್ಲ, ಹಂಗೆ ಆಗ್ತೈತಿ, ಹಂಗೂ ಆಗ್ತೈತಿ, ಬೇರೆ ಹಂಗೆ ಆಗ್ತೈತಿ.
ಹಾಂ ಹಾಂ ಹಾಂ
ನನ್ನ ಅಭಿಪ್ರಾಯ ಏನು ಅಂದ್ರೆ, ಒಬ್ಬ ಬೆಳೀತಕ್ಕಂಥ ಪ್ರತಿಭೆಯನ್ನು ಹಿಂದಾಗ್ತಾ ಇದ್ದೀರಿ.
ಹಾಂ ಹ್ಞೂ ಎಸ್
ಪ್ರತಿಯೊಬ್ಬರಿಗೂ ಒಂದರಲ್ಲಿ ಅವಕಾಶ. ಈಗ ಮೊನ್ನೆ ಕಗಲಗುಂಬದಲ್ಲಿ ಮಾಡಿದ್ರಲ್ಲ, ಎಲ್ಲರಿಗೂ ಒಂದೇ ಅವಕಾಶ.
ಹ್ಞೂ
ಯಾರನ್ನೂ ಬೇರೆ ಕಡೆ ಇಲ್ಲ ಅಂದಾಗ ಎಲ್ಲರೂ ಕರ್ಕೊಂಡು ಬಂದ್ರಲ್ಲ, ಎಲ್ಲಿಂದ ಕರ್ಕೊಂಡ್ಬಂದ್ರು?
ಅವಾಗ ಎಲ್ಲಿಂದ ಬಂದರು ಅವರು? ಸರಿ ಸರಿ, ಕೇಳಿ ಸರ್.
71 ತಂಡಗಳು ಬಂದು ಅಲ್ಲ, ಅವ್ರೆಲ್ಲರಿಗೂ 71 ಕಲಾವಿದರು ಸಿಕ್ಕರೆ ಇಲ್ಲಿ.
ಹ್ಞೂ ಹ್ಞೂ
ಈ ಬಾಂದಿನ 20-30 ಮಂದಿ ಕೂಡ್ಯಾರ, 40 ಕೂಡ್ಯಾರ.
ಹ್ಞೂ 22, 25 ಅಷ್ಟೇ ಬಂದಿದ್ರು ಹೌದು.
ನಿಮ್ಮ ಕಡೆ ಹೋಸರಿ 22 ಜನನ ಕೂಡಿದ್ರು, ಹೌದಲ್ಲ?
ಹ್ಞೂ
ಅಷ್ಟೇ ಜನ ಬಂದವರು. ನೀವು ಅಲ್ಲೇ 22ರಲ್ಲೇನ ಕಲಾವಿದರು ಕಮ್ಮಿ ಅದಾರಂದ್ರಿ, 71 ತಂಡಕ್ಕೆ ಕಲಾವಿದರು ಎಲ್ಲಿಂದ ಸಿಕ್ಕರು?
ಹ್ಞೂ ಹ್ಞೂ ಹ್ಞೂ
5 ಜನ ಹೊಳ್ಳಿ ಹೋಗ್ಯಾರಲ್ಲ, 76 ತಂಡಕ್ಕೆ ಕಲಾವಿದರು ಎಲ್ಲಿದ್ದು ಹುಟ್ಟಿದ್ರು ಹಂಗಾದ್ರೆ?
ಹ್ಞೂ ಅಲ್ಲ, ನೀವು ಮತ್ತೊಂದು ಏನಂದ್ರೆ, ಈಗ ನಿಮ್ಮ ಭಾಗದೊಳಗೆ ಅಂದ್ರೆ ಬಾಗಲಕೋಟೆ ಭಾಗದೊಳಗೆ ಈಗ ಅಲ್ಲೇ ಸಾಕಷ್ಟು ಅದನ್ನ ಕಲಾವಿದರ ನಾಡನ ಅದು ಬಾಗಲಕೋಟೆ ಅಂದ್ರೆ, ಬಾಗಲಕೋಟೆ ಬಿಜಾಪುರ ಅಂದ್ರೆ ಅಲ್ರಿ ಒಂದು ನಿಮಿಷ.
ಹ್ಞೂ ಇಲ್ಲ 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 ಇಲ್ಲ. ಹ್ಞೂ
ಯಾಕಂದ್ರೆ ರೀ ಅಲ್ಲೆಲ್ಲ ಅಲ್ಲೆಲ್ಲೆಲ್ಲೆಲ್ಲೇ ಊರು ಊರಿಗೆಲ್ಲ ಮೇಳ್ಗೊಳ್ದಾವ. ಇಲ್ಲಿ ನಮ್ಮಲ್ಲಿ ಹಾಗಿಲ್ಲ.
ಹ್ಞೂ ಹ್ಞೂ
ನಮ್ಮ ಇಲ್ಲಿ ನೀವು ಅದ್ರಾಗೂ ಮತ್ತು ನಿಮ್ಮ ರಾಯಬಾಗ್, ನಮ್ಮ ರಾಯಬಾಗ್ ತಾಲೂಕಿಗೆ ಬಂದ್ರಂದ್ರೆ ಅಲ್ಲಿ ಭಜನೆ ಕೇಳೋದನ್ನ ದುರ್ಲಭ ರೀ.
ಹಾಂ ಹಾಂ
ಅಲ್ಲೆಲ್ಲ ವ್ಯವಸ್ಥೆ ಬೇರೆ ಐತಿ. ಈಗೆಲ್ಲ ಸುಮ್ಮನೆ ಹಂಗೆ ಭಜನಾ ಕಾರ್ಯಕ್ರಮ ಮಾಡ್ತಾರೆ, ಮೊದಲಿಂದನೂ ಮಾಡ್ತಾರೆ ರೀ ನಮ್ಮೂರೊಳಗೆಲ್ಲ.
ಹಾಂ
ಆದ್ರೆ ಈಗೀಗ ಇದನ್ನು ಶುರು ಮಾಡಕತ್ತಾರೆ ಇವ್ರು ನಮ್ಮಲ್ಲಿ.
ಹಾಂ. ಎಷ್ಟು ವರ್ಷ ಆಯ್ತು ಸರ್ ನಿಮ್ಮ ಸ್ಪರ್ಧೆ ನಡೆಯಕತ್ತು?
ನಮ್ಮ ಕಡೆ ಸ್ಪರ್ಧೆ ನಡೆಯಕತ್ತಿ ಈಗ ಮೂರನೇ ವರ್ಷ ರೀ ನಾವು ಮಾಡೋದು.
ಮೂರನೇ ವರ್ಷ.
ಹಾಂ, ಒಂದು ಒಂದು ಎರಡು, ನೀವು ಎರಡನೇ ವರ್ಷ ನೀವು ಬಂದಿದ್ರಿ, ಮೊದಲನೇ ವರ್ಷ ಒಂದು ನಡೆಸಿದ್ವಿ, ಇದು ಮೂರನೇ ವರ್ಷ ಈಗ ಶುರು ಆಗೋದ್ರಿ.
ಎಸ್. ಹಾಂ ಹಾಂ, ಮೂರನೇ ವರ್ಷ ಅಂತಂದ್ರೆ ಎಸ್ ಹೇಳಿದರು ಕಲಾವಿದರ ಸಂಖ್ಯೆ ಈ ಕಡೆ ಕಡಿಮೆ ಇದೆ ಅಂತ.
ಹಾಂ ಹ್ಞೂ ಹ್ಞೂ
ಕಲಾವಿದರನ್ನು ಕರ್ಕೊಂಡು ಬರಬೇಕು, ನಾನು ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು ಅಂತಕ್ಕಂಥವ್ರು ಎಲ್ಲಿಂದನಾದರೂ ಕಲಾವಿದರನ್ನು ಕರ್ಕೊಂಡು ಬರ್ತಾರ ಅಂತಕ್ಕಂಥದ್ದು ನನ್ನ ವಾದ.
ಕರ್ಕೊಂಬರ್ಬೋದು. ಹ್ಞೂ ಹ್ಞೂ
ಅವ್ರು ಹೇಳಿರ್ತಕ್ಕಂಥ ಕಾರಣವನ್ನು ನಾನು ಒಪ್ಪಲಿಲ್ಲ.
ಹ್ಞೂ
ಕಲಾವಿದರ ಸಂಖ್ಯೆ ಕಡಿಮೆ ಐತಿ ಅನ್ನುವಂಥದ್ದು ಒಂದು ಕಾರಣ ಹೇಳಿದರು.
ಹ್ಞೂ
ಅದನ್ನು ನಾನು ಯಾಕೆ ಒಪ್ಪಲಿಲ್ಲ ಅಂದ್ರೆ, ಉದಾಹರಣೆ ಸಹಿತವಾಗಿ 76 ತಂಡಗಳಿಗೆ ಕಲಾವಿದರೆಲ್ಲರೂ ರೆಡಿಯಾಗಿದ್ದರು ಅಂದ್ರೆ 20-22 ತಂಡದವ್ರಿಗೆ ಯಾಕೆ ರೆಡಿ ಆಗಂಗಿಲ್ಲ ಅಂತಕ್ಕಂಥ ಪ್ರಶ್ನೆ ಬಂದಾಗ,
ಹ್ಞೂ ಹ್ಞೂ ಅಲ್ಲ, 76 ತಂಡದೊಳಗೆ ಈ ಭಾಗದಿಂದ ಎಷ್ಟು ಮೇಳ್ಗಳು ತಂಡಗಳು ಬಂದಿದ್ವು, ಆ ಭಾಗ ಅಲ್ಲಿಯವರು ಸುತ್ತಮುತ್ತಲಿನವರು ಎಷ್ಟು ತಂಡದವ್ರು ಇದ್ರು ಅಂತ ನೀವೇ ಲೆಕ್ಕ ಹಾಕೊಂಡ್ಬಿಟ್ರೆ ಗೊತ್ತಾಕೈತೆ ಅಲ್ಲಿ.
ಅಲ್ಲಲ್ಲ ಸರ್, ಇಲ್ಲಿ ನಾನು ಆರಂಭದಲ್ಲೇ ಹೇಳಿದ್ದೀನಿ.
ಹಾಂ ಹಾಂ
ಏನು ಹೇಳಿದ್ದೀನಿ ಅಂದ್ರೆ, ನಿಮ್ಮೂರೊಳಗಡೆ ದೇವಸ್ಥಾನದಲ್ಲಿ ಶ್ರಾವಣ ಮಾಸದಲ್ಲಿ ಭಜನೆ ಮಾಡುವಾಗ ನಿಮ್ಮೂರಿನಲ್ಲಿ ಒಬ್ಬ ತಬಲಾದವನ್ನು ಮತ್ತು ದಮಡಿಯವ್ರನ್ನ ಕರ್ಕೊಂಡು ಮಾಡಿರೋರು, ಅವ್ರನ್ನ ಒಬ್ಬರನ್ನ ವೇದಿಕೆಗೆ ಕರ್ಕೊಂಡು ಹೋಗ್ತಾ ಇಲ್ಲ ಅಂತಕ್ಕಂಥದ್ದು ನನ್ನ ವಾದ.
ದಮ್ಮಿಡವ್ನು ಇರ್ತಾನೆ. ಹ್ಞೂ ಅದು ನೀವು ಗೊತ್ತಾಯ್ತು ಅಲ್ಲಿ ಒಬ್ಬ ಕಲಾವಿದ ಸಾಯ್ತಾನ ಅಂತ ನೀವು ಹೇಳ್ತೀರ.
ಒಬ್ಬ ಕಲಾವಿದನ ಎಸ್ ಅವನು ಸಾಯ್ತಾನ ಬೇಡ, ಸಾಯ್ತಾನಂದ್ರೆ ಸಾಯ್ಲಿ ಅಂತೀನಿ, ಸಾಯಿಸ್ತೀರಿ ಅಂತೀನಿ ನಾನು.
ಹಾಂ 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 ಸಾಯಿಸ್ತೀರಿ ಅದೇ. ಹಾಂ,
ಒಬ್ಬ ಕಲಾವಿದ ಸಾಯ್ತಾ ಇಲ್ಲ, ಒಬ್ಬ ಕಲಾವಿದನ ಸಾಯಿಸ್ತಾ ಇದ್ದೀರಿ ಅಂತ ಇದ್ದೀನಿ.
ಈ ವ್ಯವಸ್ಥೆಯಿಂದ ಸಾಯಕತ್ತಾನಂತ ನಿಮ್ಮ ಅಭಿಪ್ರಾಯ.
ಎಸ್, ಓಕೆ.
ಹಾಂ.
ಭಾಗ 2 ಇಲ್ಲಿಗೆ ಮತ್ತೆ ಮುಕ್ತಾಯ ಮಾಡ್ತೀನಿ. ಮತ್ತೊಂದು ಪ್ರಶ್ನೆಯೊಂದಿಗೆ ಮತ್ತೆ ಭಾಗ 3ಕ್ಕೆ ಮುಂದುವರಿತೀನಿ. ನಮಸ್ಕಾರ.